ರಾಮಚಂದ್ರ, ಈಗಲಾದರೂ ಅರ್ಥ ಮಾಡಿಕೊಂಡೇನೋ ಈ ರಾಜವರ್ಮನ ಮರ್ಮ ಎಂತದು ಎಂಬುದನ್ನು. ಒಂದು ನನ್ನ ತಮ್ಮನ ಸತಿಯಾಗಿ ಬಾಳಬೇಕಾದ ಶಾಂತಿಯನ್ನು ನಾನೆಷ್ಟೇ ಬೇಡ ಬೇಡ ಎಂದರೂ ಅವಳ ಕೈ ಹಿಡಿದು ಗುಟುಕು ನೀರಿಗೆ ಗತಿಸಲದೆ ಬೆಕ್ಕಿ ಬೆಕ್ಕಿ ಸಾಲು ನನ್ನ ಹುಡಿಯಾಗಿ ಬಂದು ಮೋಹದ ಜಾಲ ಬೇಕೋ ಅಥವಾ ಯಮನದ ಪಾಶ ಬೇಕೋ?
ರಾಜವರ್ಮ, ಮೋಸದಿಂದ ನನ್ನೇಕೆ ಹೊತ್ತು ತರಿಸಿ ಕಟ್ಟಿ ಹಾಕಿರುವಿ ಹೇಳೋ ಅದಮ್ಮ.
ಓಹೋ, ನಿನಗೆ ಕಟ್ಟಿ ಹಾಕಿರುವ ವಿಷಯ ತಿಳಿಸಬೇಕು ತಾನೇ? ಈ ಊರಿಗೆ ನಾಡಿಗೆ ಒಡೆಯನೆಂದೇ ಹೆಸರುಗೊಂಡಿರುವ ನೀನು ಒಂದು ಹೆಣ್ಣಿನ ಪಾಲಿನ ಆಸ್ತಿಯೆಲ್ಲ ದೋಚಿಕೊಂಡು ಹೋಯ್ತು ನಿಂದು. ಅಂದು ತೆಗೆದುಕೊಂಡ 10,000 ಸಾಲದ ಗತಿ ಏತಕ್ಕಾಗಿ ಕೊಡುತ್ತೆಂದು ಕಟ್ಟಿ ಹಾಕಿರುವೆ.
ಅದನ್ನೆಲ್ಲ ನಿನ್ನ ಮೋಸಕ್ಕಾಗಿಯೇ ಬೀಸಿರುವೆ.
ಮೋಸ ಅಂದರೆ ಈಗ ಬೀಳುತ್ತದೆ ನಿನ್ನ ಬಾಯಲ್ಲಿ ಮಣ್ಣು. ಏನೋ ರಾಮಚಂದ್ರ, ಮನೆ ಅಳಚಿನಿಗಾಗಿ ಮಡದಿಯ ಮೋಹಕ್ಕಾಗಿ ಹಣದ ಕುತ್ತುಕೊಂಡು ಈಗ ಇಲ್ಲ ಅಂತೇನ್ಲೇ ಮಗನೇ. ಆ ಸಾಲದಲ್ಲಿ ಕೊಟ್ಟು ಹೋಗ್ತೀಯೋ, ಆ ಸಾಲದಲ್ಲಿ ನಿನ್ನ ಶಾಂತಿಯನ್ನು ನನ್ನ ತಮ್ಮನಿಗೆ ಒಪ್ಪಿಸುತ್ತಿ.
ಲೇ ರಾಜವರ್ಮ್ಯ, ಪತಿವರ್ತಿ ಧರ್ಮವನ್ನು ಪಾಲಿಸಿ ಸತ್ಯ ನಿಷ್ಠೆಯನ್ನು ದಯಪಾಲಿಸಿಕೊಂಡು ಬಂದ ನನ್ನ ಶಾಂತಿಯನ್ನು ನಿನ್ನ ತಮ್ಮನಿಗೆ ಒಪ್ಪಸಂತಿಯನ್ನೆಲ್ಲ ಬಗಳುತ್ತೇನಲೇ ನಾಲಾಯಕ. ನಿನ್ನನ್ನು ಕೆಡವಿ ರಕ್ತ ಕುಡಿಯದೆ ಬಿಡಲಾರೆ.
ರಕ್ತ ಗುಟುಕು ನೀರಿಲ್ಲದೆ ಸಾಯಲು ನಿಂತಿರುವ ನನ್ನ ರಕ್ತ ಎಲ್ಲಿಂದ ಕೊಡುತ್ತೀಲೇ ಬಡವ? ನಿನ್ನ ಹೆಂಡತಿಯನ್ನು ಹೊತ್ತುದು ನೀ ಕಟ್ಟಿದ ತಾಳಿಯನ್ನು ಹೊರದಾಕಿ ಹೊಸ ತಾಳಿಯನ್ನು ನನ್ನ ತಮ್ಮನಿಂದ ಕಟ್ಟಿಸಿ ನನ್ನ ಶೇಡು ಎಂಬ ತೀರಿಸಿಕೊಳ್ಳುತ್ತೇನೆ.
ಹಾಗೇನಾದರೂ ನೀವು ನನ್ನ ಶಾಂತಿಗೆ ಮೋಸದ ಜಾಲ ಬೀಸಿದ್ದರೆ ಪರಶುರಾಮನ ಕೊಡಲಿಯನ್ನು ಹೊತ್ತ ನನ್ನ ಅಳಿಯ ಬೀರ ನಿಮ್ಮೆಲ್ಲರನ್ನು ಕಚಕಚನೆ ಕಡಿದು ಹಾಕಿ ಕೆಚ್ಚಲೆಯ ರಕ್ತದಿಂದ ನಿಮ್ಮ ಮನೆಯ ಬಾಗಿಲಿಗೆ ರಕ್ತದ ಅಕ್ಷರ ಬರೆದು ತುಂಡರಿಸಿ ಹೋದ ನಿಮ್ಮ ರುಂಡಗಳಿಗೆ ತಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಮ್ಮೂರಾಕ್ಷಿ ಬಾಕಲಿಗೆ ಕಟ್ಟದಿದ್ದರೆ ನನ್ನ ಅಳಿಯ ಬೀರ ಶಾಂತಿಯ ತಮ್ಮನೆಲೆಂದು ಇಡೀ ಸಮಾಜವೇ ಕೇಕಿ ಹಾಕಿ ನಗಲೆ. ಕಟ್ಟಿ ಹಾಕಿ ಹೆಂಗಸಿನಂತೆ ಹೊಡೆದು ನಿನ್ನ ಶೇಡು ತಿಳಿಸ್ಕೋಬ ನಿನ್ನ ಗಂಡಸನಲೇ ಶಂಡ. ಗಂಡಸಾಗಿ ನನ್ನ ಹೊಡೆದು ತೋರಿಸು, ಆಮೇಲೆ ತಿಳಿತಿದೆ ನಿನ್ನ ಗಂಡಸ್ತನ.
ಕಟ್ಟಿ ಹಾಕಿದರು ಸಿಟ್ಟಿನಿಂದ ಬಗಳುತ್ತೇನೆ ಬಡವ, ನಿನಗೆ ಒದ್ದರೆನೆ ಸಾಕ್ಷಿಗತಿ.
ಕಟ್ಟಿ ಹಾಕಿ ಹೆಂಗಸಿರಂತೆ ಹೊಡೆದು ನಿನ್ನ ಶೇಡು ತೇರಿಸಿಕೊಳ್ಳುವ ನೀನೊಬ್ಬ ಗಂಡಸನಲೇ ಶಂಡ. ಗಂಡಸಾಗಿ ನನ್ನನ್ನು ಬಿಟ್ಟು ಹೊಡಿ, ಆಮೇಲೆ ತಿಳಿತಿದೆ ನಿನ್ನ ಗಂಡಸ್ತನ.
ರವಿವರ್ಮ, ಏನು ನೋಡ್ತಾ ಇದ್ದಲೇ? ಬೇಗ ಗಿರಿಧರನ ಹೋಗಿ ಆ ಶಾಂತಿಯಲ್ಲಿದ್ದರೂ ಹೊತ್ತಾಕಿಕೊಂಡು ನಿನ್ನ ಆಶೆಯನ್ನು ತೀರಿಸಿಕೊ ಹೋಗು.
ಆಯ್ತು ಅಣ್ಣ, ಅಷ್ಟೇ ಮಾಡ್ತೀನಿ.
ಲೇ ಸಿರಿವಂತ ಕುನ್ನಿಗಳೇ, ಆ ಕೆಲಸ ಮಾಡುವುದಾದರೆ ಮೊದಲು ನಾನು ಕೊಂದು ಹೋಗಿ ಇರಲೇ, ಅದನ್ನು ನನ್ನ ಕಣ್ಣಿಗೆ ಹಾಕಬೇಡರಿ.
ನಿನ್ನನ್ನು ಕಟ್ಟಿ ಹಾಕಿ ಹಾಗೆ ಸಾಯಿಸುವುದಿಲ್ಲ ರಾಮ. ಹಿಂದೆ ನಿನ್ನತ್ತೆ ಮಾವರನ್ನು ಇದೇ ರೀತಿ ಕಟ್ಟಿ ಹಾಕಿ ಸಾಯಿಸಿದ್ದೇನೆ. ಅದೇ ರೀತಿ ನಿನ್ನನ್ನು ಕೂಡ ಆಗ ಕಟ್ಟಿ ಹಾಕಿ ನರಳಿ ನರಳಿ ಸಾಯಿಸುತ್ತೇನೆ ನಿನಗೆ.
ಏನಿದು, ಅವ್ರನ್ನೇಕೆ ಕಟ್ಟಿ ಹಾಕಿ ಹೊಡಿತಾ ಇದ್ದೀರಾ?
ಓಹೋ, ಏತಕ್ಕೆ ಕಟ್ಟಿ ಹಾಕ್ರು ಅಂತ ಕೇಳ್ತೀನಿಲ್ಲ ಶಾಂತ. ನನ್ನನ್ನು ಕೇಳು, ನಾನು ಹೇಳುತ್ತೇನೆ. ನಿನ್ನಲ್ಲಿ ಆ ತಾಕತ್ತಿದ್ದರೆ ನಿನ್ನನ್ನು ಗಂಡನನ್ನು ಬಿಡಿಸಿಕೊಂಡು ಹೋಗು, ಇಲ್ಲದಿದ್ದರೆ ಇಬ್ಬರನ್ನು ಇಲ್ಲೇ ಜೀವಂತವಾಗಿ ಸುಡುತ್ತೇನೆ.
ಹೇಳಿ ಧನಿಕರೇ, ಅದ್ಯಾವುದು ವಿಷಯ? ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಅದೇನೇ ಇದ್ರೂ ನನ್ನ ಮುಂದೆ ಹೇಳಿ.
ಈ ಹಿಂದೆ ನಿನ್ನ ಗಂಡ ಒಂದು ಹೆಣ್ಣಿನ ಪಾಲಾಯ್ತು ಮಣ್ಣು, ಅದು ಗೊತ್ತೇ ನಿನಗೆ? ನಿಜವೇ?
ನಿಜ.
ಅದೇ ಹೆಣ್ಣಿನಿಂದ ನನ್ನದಲ್ಲಿ 10,000 ಸಾಲ ತೆಗೆದುಕೊಂಡು ಹೋಗಿ ಈಗ ಇಲ್ಲ ಅಂತ ಇನ್ನೇ ಮಗನೇ. ಆ ಬಡ್ಡಿ ಸಾಲವನ್ನು ಕೊಟ್ಟು ಹೋಗ್ತೀಯೋ ಇಲ್ಲ ಈ ಶೀಲವನ್ನು ಮಾರಿಕೊಂಡು ಹೋಗ್ತೀಯಾ?
ಎಲ್ಲೋ ಸಾಹುಕಾರ, ಏನೇನೋ ಮಾತಾಡ್ತಿದ್ಯಲ್ಲ. ಸಾಲಕ್ಕಾಗಿ ಒಂದು ಪತಿವ್ರತೆ ಹೆಣ್ಣಿಗೆ ಈ ರೀತಿ ಬಾಯಿ ಬಂದಾಗೆ ಮಾತಾಡ್ತೀಯೇನೋ? ನಿನ್ನ ಸಾಲ ತಾನೇ ನಾನ್ ತೀರಿಸ್ತೀನಿ.
ಆಗರತಿ ನೀನಾಗದರೆ ಕೊಟ್ಟು ಮೊದಲು ಬಿಡು, ಈ ಬಿಸಾಕಿ ಹೋಗು ಇಲ್ಲಿಂದ.
ನೋಡು, ಎಚ್ಚರದ ಉಪದೇಶ ನನ್ನ ಮುಂದೆ ಹೇಳಬೇಡ. ನಿನಗೆ ಸಾಲ ಬೇಕು ತಾನೇ, ತೆಗೆದುಕೋ.
ಶಾಂತ, ನಾನು ಮಾಡಿದ ಸಾಲಕ್ಕಾಗಿ ನಾನು ಕಟ್ಟಿದ ಚಿನ್ನದ ತಾಳಿಯನ್ನು ಹರಿದು ಕೊಟ್ಟೀಯಾ?
ಯಾಸ್.
ನೋಡಿ, ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ ಸ್ವಾಮಿ. ನೀವು ನನ್ನ ಕಣ್ಣು ಮುಂದೆ ಜೀವಂತವಾಗಿರುವಾಗ ಈ ನಿರ್ಜೀವ ವಸ್ತು ತೆಗೆದುಕೊಂಡು ನಾನೇನು ಮಾಡಲಿ? ಒಟ್ನಲ್ಲಿ ಈ ನೀಚರ ಸಾಲ ತೀರಿಸ್ಬೇಕಾಗಿತ್ತು, ಅದಕ್ಕಾಗಿ ಕೊಟ್ಟಿದ್ದೀನಿ ಅಷ್ಟೇ. ನೋಡು, ಈ ಸಾಲ ಎಂಬ ಶೂಲದಿಂದ ನನ್ನ ಗಂಡನಿಗೆ ಮುಕ್ತಿ ಕೊಡು. ಮೊದಲು ಅವ್ರ ಕೈ ಕಟ್ಟಿದೆಯಲ್ಲ, ಅದನ್ನು ಬಿಟ್ಟು ಬಿಡು.
ಶಾಂತ,
ನೋಡು, ನಿನ್ನ ಸಾಲ ತೀರ್ತಲ್ಲ, ಈಗಲಾದ್ರೂ ಅವರನ್ನು ಬಿಟ್ಟು ಬಿಡು.
ಏನು ಮಾಡುವೆಯಾ?
ನೋಡು, ಏನು ಮಾಡಿ ಅಂತ ಕೇಳ್ತಿದೀಯಲ್ಲ, ನಾನು ಮಾಡುದಿಲ್ವೋ? ನನ್ನ ತಮ್ಮ ಧೀರ ಬಂದ್ರೆ ನಿಮ್ಮನ್ನು ತುಂಡು ತುಂಡಾಗಿ ಕತ್ತರಿಸಾಕ್ತಾನೆ. ಮೊದಲು ಕೈ ಬಿಟ್ಬಿಡಿ ನನ್ನ ಅವರನ್ನು.
ಧನ್ಯರ ಮೊದಲ್ ಬೀಚ್ ಬಿಡ್ರಿ ಇವನಿಗೆ, ಮೊದಲು ಬೀಚ್ ಬಿಡ್ರಿ, ಹಿಂದಿಂದ ಯಾಕೆ ತರಕ್ ಮಾಡ್ತೀರಿ?
ಬಾ ಶಾಂತ ಬಾ, ಪತಿವರತಿ ಆದ ನಿನಗೆ ತಾಳಿಯ ಭಾಗ್ಯ ಕೊಡುತ್ತೇನೆ. ಲೇ ರಾಜವರ್ಮ, ನೀ ಮಾಡಿದ ಮೋಸದ ಕಾರ್ಯ ಅಂತವಾಯಿತು ಅಂತ ತಿಳಿಯಬೇಡಲೇ. ಇಲ್ಲಿದಿಂದಲೇ ಆರಂಭ. ನಿನ್ನ ಅತ್ತಿ ಮಾವಂದರ ಕೃತಿ ನೆನಪಿಸಿ ಕುರಿಯಾಳಾದ ಹುಳಿ ಎಂದು ನಿಮ್ಮ ಅಣ್ಣ ತಮ್ಮರ ಪ್ರಾಣ ತೆಗಿತೀವಿ, ನೆನಪಿರಲೇ.
ನೋಡಿದರ, ಕಟ್ಟಿ ಹಾಕಿದಾಗಲೇ ಅವನನ್ನು ಸುಟ್ಟು ಹಾಕಬೇಕತ್ತಲೇ.
ಏ, ಇದಕ್ಕೆ ಯಾಕೆ ಚಿಂತೆ ಮಾಡಿರ್ತೀರಿ ಧನ್ಯರ? ಸಟ್ನಿ ರವಿವರ್ಮ ಗಾಡಿ ಕೊಟ್ಟು ಅವ್ರು ಬೆನ್ನು ಕೊಟ್ಟು ಕಳಸ್ರಿ. ನಾ ಗಿರ್ದರ್ಗ್ ತೊಗೊಂಡು ಅಲ್ಲೇ ಬರ್ತಾ ಅಲ್ಲೇ ಭೇಟಾಗಮ್ಮಿ. ನಡ್ರಿ ನಡ್ರಿ ಹೋಗೋಣ ಈಗ.
ಸರಿ ಸರಿ.
ಎಲೆ ಎಲೆ ವಿಧಿ ಆಟವೇ, ಇಂಥ ಪರಿ ತಿರುಗಿಸ್ತಿದ್ಯಾ ಈ ಕಾಲಚಕ್ರವನ್ನು? ನನ್ನಂತೆ ಅದೆಷ್ಟು ಜನ ದುರ್ದೈವಿಗಳು ನಿನ್ನ ರಕ್ಕಸದ ಒಡೆಯಲ್ಲಿ ಸಿಕ್ಕು ಸತ್ತಿರವರು ನಾಕಾಣೆ. ಸಮಾಜದಲ್ಲಿ ನಾನೊಬ್ಬ ಸಮರ್ಥ ನಾಯಕನಾಗಿ ತಲೆ ಎತ್ತಿ ಬಾಳಬೇಕಾದರೆ ಮಾಯೆ ಛಾಯೆ ಬೀಸಿ ಮಾಡಿಕೊಂಡ ಮಡದಿಯನ್ನು ಕಡಿಗಣಿಸಿ ನಡು ಬೀದಿಯಲ್ಲಿ ನನ್ನ ಮಾನ ಗಾಳಿಗೆ ತೂರುವಂತೆ ಮಾಡಿದೆಯೇ. ಏನಾದರೂ ಗೌರವದಿಂದ ನಮ್ಮ ಬಾಳಲು ನಮ್ಮನ್ನು ಕೈ ಬಿಡು.
ಸ್ವಾಮಿ, ಅಳೆಬೇಡಿ ಸ್ವಾಮಿ, ಅಳೆಬೇಡಿ. ನೋಡಿ, ಬಂದಿರುವ ಕಷ್ಟಗಳನ್ನು ನಾವು ಎದುರಿಸಬೇಕು, ದಿಟ್ಟತನದಿಂದ ಮುಂದೆ ಹೋಗ್ಬೇಕು. ಅಂದಾಗಲೇ ನಮ್ಮ ಬದುಕು ಸಾರ್ಥಕ ಆಗೋದು. ನೋಡಿ, ನಾನು ಅಂದು ನಿಮ್ಮ ಕೈ ಬಿಟ್ಟು ಹೋಗಿದ್ರೆ ನನ್ನ ಜೀವನ ಹೇಗಾಗ್ತಿತ್ತು ಗೊತ್ತಾ? ನನ್ನ ತಾಳಿಯ ಭಾಗ್ಯ ಗಟ್ಟಿಯಾಗಿದೆ, ನನ್ನ ತಾಳಿಯ ಭಾಗ್ಯ, ನನ್ನ ಪತಿವ್ರತೆ, ಇವೆರಡು ಗಟ್ಟಿಯಾಗಿದ್ರಿಂದ ನಾನು ನಿಮ್ಮ ಜೊತೆಗೆ, ನಿಮ್ಮ ಕೈ ಹಿಡಿದು ನಿಮ್ಮ ಜೊತೆಗಿದ್ದೀನಿ. ಅದನ್ನು ಮೊದಲು ತಿಳ್ಕೊಳ್ಳಿ.
ಹೌದು ಶಾಂತ, ಹೌದು. ನಿನ್ನಂತ ಪ್ರತಿವರ್ತಿ ಸ್ವಾಮಿ ನಿಷ್ಠೆ ನೋಡಿ ನನ್ನಂತ ಪಾಮರಿಗೆ ಬುದ್ಧಿ ಕಲಿಸಲಿ ಈ ಜನತೆ. ನನ್ನನ್ನು ಕ್ಷಮಿಸಿ ಬಿಡು.
ನೋಡಿ, ಅಂತ ದೊಡ್ಡ ಮಾತಾಡಬೇಡಿ. ನಡೆಯಿರಿ, ನಮ್ಮ ತಮ್ಮನ ಹತ್ರ ಹೋಗೋಣ.
ನನ್ನ ಎಲ್ಲ ಹೇಸಿ ಕೃತಿಯನ್ನು ನೋಡಿ ನಿನ್ನ ತಮ್ಮ ನಂಬುವನೇ?
ನೋಡಿ, ಎಲ್ಲರಂತವನಲ್ಲ ನನ್ನ ತಮ್ಮ. ನಿಜವಾಗಿಯೂ ಅವನು ನಮ್ಮನ್ನು ಸ್ವೀಕಾರ ಮಾಡ್ತಾನೆ. ಆಗೋ ಅಲ್ಲಿ ನೋಡಿ, ನೆನೆಸುವಷ್ಟರಲ್ಲಿ ಅವನೇ ಬರ್ತಾ ಇದ್ದಾನೆ.
ಅಕ್ಕ, ಮಾಮ, ಏನಿದೆಯಲ್ಲ ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಯಾವ ನರವಾದೋಷದಿಂದ ಏನಾದರೂ ತೊಂದರೆ ಐತಿ? ಹಾಗಿದ್ದರೆ ಹೇಳಮ್ಮ, ಈಗಲೇ ಹೋಗಿ ಆ ಪಾಪಿಯನ್ನು ದರ್ದರನೆ ಎಳೆದು ತಂದು ಕತ್ತರಿಸಿ ಹಾಕಿ ಬಿಡುತ್ತೀನಿ.
ಹಾಗಲ್ಲ ತಮ್ಮ, ರಂಜನಾ ಇವರ.
ರಂಜನೆ ಎಂಬ ಇವರ ಸೋಳೆ ಏನೋ ಮಾಡಿದಳಕ್ಕ?
ಏನಿಲ್ಲಪ್ಪ, ಮೋಸದಿಂದ ಎಲ್ಲ ಆಸ್ತಿ ಅಂತಸ್ತನ್ನು ತಮ್ಮ ಹೆಸರಿಗೆ ಬರೆದುಕೊಂಡು ನಾನು ಎರಡನೇ ಹೆಂಡತಿ ಅಂತ ತಾಳಿಯನ್ನೇ ಕಿತ್ತು ಬಿಸಾಕಿದಳು. ಇವರನ್ನು ಮನೆಯಿಂದ ಹೊರ ನೂಕಿ ಬಿಟ್ಲಪ್ಪ, ಹೊರ ನೂಕಿಬಿಟ್ಲು.
ಏನು ಹೇಳ್ತಾ ಇದೀಯಮ್ಮ ನೀನು? ಎರಡನೆಯ ಸತಿ ಎಂದು ಸ್ವೀಕರಿಸಿ ತಾಳಿ ಕಟ್ಟಿದನು ಹರಿದು ಬಿಸಾಕಿ ಮತ್ತೊಬ್ಬನ ಕೈ ಹಿಡಿದು ಇವರನ್ನೇ ಹೊರಗಾಕಿದಳೆ ಆಚಾರಣೆ. ಎಲೆ ಮನೆ ಮುರುಕ ಸೂಳೆ, ಈ ಊರಿನೊಳಗ ಅಂಜದ ಗಂಡನಾಗಿ ಮೆರೆಯುತ್ತಿರುವ ನನ್ನ ಮಾವನ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಹಸಮುಖನೇ ಆಗಿ ಬೆಳಬೇಕಾದ್ರೆ ಈ ಸಂಸಾರಕ್ಕೆ ಕೊಳ್ಳಿ ಹಚ್ಚಿದೆಯಾ ಚಾಂಡಲಿನಿ. ನಿನ್ನ ಕತೆ ಮುಗಿಸದೆ ನಾ ಬಿಡಲಾರೆ. ಅಕ್ಕ, ಯಾರವಳ ಕೈ ಹಿಡಿದ ಗಂಡು?
ಬೇರೆ ಯಾರೂ ಅಲ್ಲಪ್ಪ, ಆ ನಮ್ಮ ಕುಲಘಾತಕ ರವಿವರ್ಮ.
ಲೇ ರವಿವರ್ಮ್ಯಾ, ಈ ಮಾವ ತನ್ನ ಬೀರನೆಂದು ದೂರ ಆದನ ತಿಳಿದು ಈ ಚರಿತ್ರೆ ಬರೆದಿಯಾ ನರಹಂತಕ. ನೀನ್ ಎಂತ ಮಾಯದ ಜಾಲ ಬೀಸಿದರು, ಆ ಜಾಲವನ್ನು ಬೀಸಿದರು ಹರಿದು ಗೆದ್ದು ರಂಜನೆಯಿಂದ ಎತ್ತಿ ಹತ್ತಿದ ನಿಮ್ಮಿಬ್ಬರ ದಮನ ಮಾಡಿ ಮತ್ತೆ ಆ ಎಲ್ಲ ಆಸ್ತಿ ಸಂಪತ್ತಿಗೆ ಇವರನ್ನೇ ಅಧಿಪತಿಯನ್ನಾಗಿ ಮಾಡದಿದ್ದರೆ ನಾನು ಇವರ ಅಳಿಯ, ಇವರ ತಮ್ಮ ಬೀರನೇ ಅಲ್ಲ.
ಅಕ್ಕ, ಮಾಮ, ಬನ್ನಿರಿ ಹೋಗೋಣ.